ಗಂಡನಾದವನು ಹೆಂಡತಿಯ ಬಲಹೀನತೆಯನ್ನು ಎತ್ತಿ ಎತ್ತಿ ತೋರಿಸಬಾರದು. ಹೆಂಡತಿಯಾದಂಥವರು ಗಂಡನ ಒಂದು ಬಲಹೀನತೆಯನ್ನು ಎತ್ತಿ ಹೆಚ್ಚು ತೋರಿಸಬಾರದು. ಇಬ್ಬರು ಬೆಸ್ಟ್, ಗಂಡ ಬೆಸ್ಟ್, ಹೆಂಡತಿ ಬೆಸ್ಟ್. ಯಾಕಂದ್ರೆ ಅವರಿಬ್ಬರು ಒಂದೇ ಶರೀರ ಅಂತ ಬೈಬಲ್ ಹೇಳ್ತದೆ. ಈಗ ಬೈಬಲ್ ದೇವರು ಹಾಗೆ ಹೇಳ್ತಿರುವಾಗ ನಾವು ಯಾಕೆ ಇನ್ನೊಬ್ಬರನ್ನ ಕಡಿಮೆ ಮಾಡ್ತಿರ್ತೇವೆ? ನೀನು ಕೆಲಸ ಜಾಸ್ತಿ ದುಡಿತಾ ಇರ್ಬೋದು, ಆದ್ರೆ ಮನೆಯಲ್ಲಿ ಸಮಾನರು ನೀವುಗಳು. ನೀವು ಹೈಟ್ ಹೆಚ್ಚಿರ್ಬೋದು, ಆದ್ರೂ ಸಮಾನರೇ ಇಬ್ರು. ನೀವು ಕೆಂಪುಗ ಬೆಳ್ಳಗ ಕರ್ರಗೆ ಇರ್ಬೋದು, ಒಬ್ರಿಗೊಬ್ರು ಡಿಫ್ರೆನ್ಸ್, ಆದ್ರೂ ನೀವು ಸಮಾನರೇ. ಯಾವತ್ತೂ ವ್ಯತ್ಯಾಸ ಕಲ್ಪಿಸ್ಕೊಳ್ಬೇಡ್ರಿ. ಮದುವೆ ಆದ್ಮೇಲೆ ದೇವ್ರು ಕಟ್ಟಿದಾರೆ ಅದನ್ನ. ಹಾಗಂದ್ಮೇಲೆ ನೀನ್ ಹಾಗಿದ್ದಿ, ನಾನು ಹೀಗಿದ್ದೀನಿ, ನಿನ್ಗೆ ಅದಿದೆ, ನನಗೆ ಈ ರೀತಿ ಇದೀವಿ, ನನ್ನ ವಿಚಾರಗಳು ಕುಟುಂಬದಲ್ಲಿ ಪ್ರಸ್ತಾಪ ಮಾಡೋದು ಬೇಡ. Once if it is happen ಅಂದ್ರೆ ಹ್ಯಾಪನ್, ಅದು ನಡೆದೋಗಿದೆ. ದೇವರ ಕೆಲಸವನ್ನ ಮಾಡಿದ್ದಾರೆ, ಅಲ್ಲಿಗೆ ಅದು ಮುಗೀತು. ಅವ್ರ ಕುಟುಂಬ ಜೀವಿತ ಮುಂದಕ್ಕೂ ಸಾಕೊಂಡು ಹೋಗ್ಬೇಕು. ಯಾರ ಮಾತುಗಳು ಕೇಳೋದಕ್ಕೆ ಕಿವಿ ಕೊಡಬೇಡ್ರಿ. ನಿನ್ ಹೆಂಡತಿ ಹಂಗೆ ಅಂತ ಹೇಳೋರು ಸುಮಾರು ಜನ ಇರ್ತಾರೆ, ನಿನ್ ಗಂಡ ಹಿಂಗಂತ ಹೇಳೋರು ಸುಮಾರು ಜನ ಇರ್ತಾರೆ. ಆದ್ರೆ ದೇವ್ರು ಏನ್ ಹೇಳಿದ್ದಾರೆ? ನಿಮ್ಮ ಪರಿಶುದ್ಧವಾದ ವಿವಾಹ ಇದು ಘನವಾದದ್ದು, ನೀವಿಬ್ಬರು ಒಂದೇ ಶರೀರವಾಗಿದ್ದೀರಿ, ಒಬ್ಬರನ್ನೊಬ್ಬರು ಪ್ರೀತಿಸ್ಕೊಳ್ಬೇಕು, ಗೌರವಿಸ್ಬೇಕಂತ ದೇವರು ಹೇಳಿದ್ದಾರೆ. ಆದ್ರೆ ನಾವು ಇವುಗಳನ್ನ ಪಕ್ಕಕ್ಕಿಟ್ಟು ಕೆಲವು ಜನ ಏನ್ ಮಾಡ್ತಿರ್ತವೆ, ಹೇಳಿ ಕೇಳುವ ಮಾತುಗಳನ್ನ ಕೇಳಿ ಕುಟುಂಬ ಹಾಳು ಮಾಡ್ಕೊಳ್ತಿರ್ತವೆ. ಒಂದು ಮಾತು ಹೇಳ್ತೀನಿ ಕೇಳ್ರಿ, ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನ ನುಂಗಲಂತ ಹುಡುಕ್ತವನಂತೆ. ನಾವ್ ಹೇಗಿರ್ಬೇಕು, ನಮ್ಮ ಕುಟುಂಬ ಹೇಗಿರ್ಬೇಕು? ದೇವರ ಮಾತುಗಳಲ್ಲಿರ್ಬೇಕು. But where we are going, ಎಲ್ಲಿ ಸಾಕ್ತಾ ಇದೀವಿ?